ವಿಶ್ವದೆಲ್ಲೆಡೆ ಇರುವ Kannada ದ ಹುಮ್ಮನಸ್ಸುಗಳಿಗೆ Amogham ಚಾನಲ್ಗೆ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನೀವು ಶಕುಂತಲೆ ಮತ್ತು ದುಷ್ಯಂತನ ಪ್ರೀತಿ ಹಾಗೂ ಮೇನಕೆಯ ವೃತ್ತಾಂತದ ಕಥೆನ ನೋಡ್ತೀರಾ.
ಈ 11ನೇ ಅಧ್ಯಾಯದಲ್ಲಿ ಚಂದ್ರವಂಶದ ಪುರುಷರಲ್ಲಿ ಮತ್ತೊಂದು ಹೆಮ್ಮೆಯ ಕುಡಿ ಭರತನ ವಿಷಯ ಬರುತ್ತೆ. ಅವನ ಹೆಸರೇ ನಮ್ಮ ದೇಶಕ್ಕೆ ಬಂದು ಭರತನ ಹೆಸರಿನಿಂದ ಭಾರತ ಅಂತ ಆಗಿದೆ. ಎಲ್ಲರಿಗೂ ಭಾರತ ಅನ್ನೋದು ಗೊತ್ತು, ಆದರೆ ಅವನ ತಾಯಿಯ ನೋವುಗಳ ಆಳನ ಯಾರೂ ತಿಳಿದಿಲ್ಲ ಅಂತ ಸತ್ಯವತಿ ಶಕುಂತಲೆಯ ಕಥೆಯನ್ನ ಹೇಳಕ್ಕೆ ಪ್ರಾರಂಭಿಸ್ತಾಳೆ. ಪುರುವಂಶದ ಇಲಿಲನ ಐವರು ಪುತ್ರರಲ್ಲಿ ದುಷ್ಯಂತ ಹಿರಿಯವನು. ದುಷ್ಯಂತನ ಬೇಟೆಗೆ ಹೋದಾಗ ಅವನಿಗೆ ತುಂಬಾ ಚೆಲುವಿನ ವನವೊಂದು ಕಾಣುತ್ತಂತೆ. ಅಲ್ಲಿನ ಜಿಂಕೆಯೊಂದು ಮನಸೆಳೆದು ದುಷ್ಯಂತ ಅದನ್ನು ಹಿಂಬಾಲಿಸ್ಕೊಂಡು ಬರ್ತಾನೆ. ಅಲ್ಲಿ ಪ್ರಶಾಂತವಾದ ಪರಿಸರದಲ್ಲಿ ಇರೋ ಆಶ್ರಮವನ್ನ ನೋಡ್ತಾನೆ. ಅದು ಮಾಲಿನ್ಯ ನದಿ ದಂಡೆಯಲ್ಲಿರುವ ಕಣ್ವ ಮಹರ್ಷಿ ಆಶ್ರಮವಾಗಿರುತ್ತೆ. ಅವನು ಸೈನ್ಯವನ್ನ ಹೊರಗೆ ನಿಲ್ಲಕ್ಕೆ ಹೇಳಿ ಮುನಿಯನ್ನ ಭೇಟಿಯಾಗಕ್ಕೆ ಬರ್ತಾನೆ. ಅಲ್ಲಿ ಅವನಿಗೆ ಶಕುಂತಲೆಯನ್ನ ಭೇಟಿಯಾಗ್ತಾನೆ. ಅವಳ ಸೌಂದರ್ಯಕ್ಕೆ ಮನಸೋತು ಅವಳನ್ನ ಮದುವೆಯಾಗುವ ಇಚ್ಛೆಯನ್ನ ವ್ಯಕ್ತಪಡಿಸ್ತಾನೆ. ಆಗ ಶಕುಂತಲೆ, ಜನಪ ಕಣ್ವರ್ಷಿಯ ಸುತೆಯು ನಾನೆನಗೆ ತಂದೆಯು ಬಂಧು ಬಳಗವು ಸರ್ವವಾ ಮುನಿಪ ಮನವ ಕೊಡಲಧಿಕಾರವಿಲ್ಲವು, ಮುನಿಪನೇ ಬೇಡುವುದು ನೀವುಗಳುಚಿತದ ವರ್ತನೆಯು ಹಿಡಿಯಲು ಬಾರದೆಂದೆನಲು. ಕಣ್ವರ ಒಪ್ಪಿಗೆ ಇಲ್ಲದೆ ಅವನನ್ನ ಮದುವೆ ಆಗುವುದಿಲ್ಲ ಅನ್ನೋ ಅವಳ ಮಾತಿಗೆ ದುಷ್ಯಂತ ಪುನಃ ಬಲವಂತ ಮಾಡಿದಾಗ ಅವಳೊಂದು ಚಿಕ್ಕ ವೃತ್ತಾಂತವನ್ನು ಹೇಳ್ತಾಳೆ. ಇಂದ್ರನ ಮಾತಿನಂತೆ ಮೇನಕೆ ವಿಶ್ವಾಮಿತ್ರನನ್ನ ಮರಳುಗೊಳಿಸಿ ಅವನನ್ನ ಒಲಿಸ್ಕೊಳ್ಬೇಕಾಗತ್ತೆ. ಅಚ್ಚರಸಿಯರ ನಿವಾಹದಲ್ಲಿ ನೀನುಚ್ಚಳದೆ ಚೆಲು ರೂಪದಲ್ಲಿ ನಿಚ್ಚಳವು ನುಡಿ ನೀ ನಡೆಸಲೆಯ ಕಜ್ಜ ಹೊಂದಿರುವುದು ಸಚ್ಚರಿತ ಮುನಿ ವಿಶ್ವಾಮಿತ್ರನ ನೆಚ್ಚ ತಪ ಜ್ವಾಲೆಯಲ್ಲಿ ಬೆಂದಿಹೆ ನೆಚ್ಚಲದಲೆಚ್ಚವನ ಹೃದಯದಿ ಮೋಹ ಬಾಣವನು ಅಂತ ಹೇಳಿ ಮೇನಕೆಯನ್ನ ಇಂದ್ರ ಒಪ್ಪಿಸ್ತಾನಂತೆ. ಮೇನಕೆ ಮುನಿಯ ತಪಸ್ಕರಿಸಕ್ಕೆ ಇಷ್ಟ ಇಲ್ಲದೆ ಇದ್ರು ಅಂತಹ ಘನ ಮಹಿಮನ ಜೊತೆ ಜೀವನದ ಕೆಲ ಭಾಗವನ್ನಾದ್ರೂ ಕಳಿತೀನಿ, ಅದೇ ನನ್ನ ಪುಣ್ಯಫಲ ಅಂತ ನಿರ್ಧಾರ ಮಾಡ್ತಾಳೆ. ಅವಳು ತಮ್ಮನ್ನ ನಿತ್ಯ ಮುತ್ತೈದೆಯರು ವೇಶ್ಯೆಯರು ಅಂತಾರೆ ಅಂತ ಹೇಳ್ತಾಳೆ. ಮಡದಿಯರಿದ್ರೂ ಚೆಲುವೆಯರ ಹಿಂದೆ ಹೋಗ್ತೀರಾ, ತಂದೆ ಮಗ ಕೊನೆಗೆ ಮೊಮ್ಮಗನ ಹತ್ರನೂ ನಮ್ಮನ್ನ ಬಳಸ್ಬಿಡ್ತೀರಾ ಅಂತ ಅವಳು ದುಃಖದಲ್ಲಿ ಇಂದ್ರನ ಹತ್ರ ಜರಿತಾಳೆ. ಅರಸುತನ ಪಡೆಯುವಾಗ ನಾವುಗಳು ಒರೆಯ ಕತ್ತಿಗಳಷ್ಟೇ ಅಂತ ವೇಶ್ಯರ ಸ್ಥಿತಿಯ ಬಗ್ಗೆ ಸ್ವಗತ ನುಡಿತಾಳೆ. ಜಾರೆಯರಿಗೂ ಸಂಸಾರದ ಆಸೆ ಇರುತ್ತದೆ, ಮುನಿಯೆಡೆಗೆ ಬದುಕಿನ ಸಾರವನ್ನು ಅನುಭವಿಸುವ ಆಸೆ ಇದೆ ಅಂತ ಹೇಳಿ ಮೇನಕೆ ವಿಶ್ವಾಮಿತ್ರನ ಹತ್ರ ಬಂದು ಅವನ್ನ ಒಲಿಸ್ಕೋತಾಳೆ.
ಇಡಿಯ ಕೈಯನ್ನು ನಡುಗಿ ಬಾಳೆಯು ಬುಡಕಡಿದು ಬೀಳುವಲು ಮುನಿಪನ ತೊಡೆಯ ಮೇಲೆಯೇ ಬಿದ್ದಳು ಎಂದು ಅವರಿಬ್ಬರ ಸಮ್ಮಿಲನವನ್ನ ವಿವರಿಸಲಾಗಿದೆ. ಅವರಿಬ್ಬರು ಪ್ರಪಂಚವನ್ನೇ ಮರೆತು ಪ್ರೀತಿಯಲ್ಲಿ ಸಿಲುಕ್ತಾರೆ. ಆಗ ಮೇನಕೆಗೆ ಹೆಣ್ಣು ಮಗು ಹುಟ್ಟುತ್ತೆ. ಒಂದು ದಿನ ವಿಶ್ವಾಮಿತ್ರನಿಗೆ ಸಂಸಾರದ ಮಾಯೆಯಿಂದ ಹೊರಬರಬೇಕು ಅಂತ ಆಲೋಚನೆ ಬಂದ್ಬಿಡುತ್ತೆ. ಉಂಟು ತಪ್ಪನ್ನಲ್ಲಿ ಮನ್ನಿಸು, ಬಂಟನಾದಿನ ದೇಹ ಮೋಹ ಕಂಟಲಾರೆನು, ಭವದ ಬದುಕಿಗೆ ಹೊರಟೆ ನಾನೆನಲು ಎಂದು ಹೇಳಿದಾಗ ಮೇನಕೆ ಮನುಜರಂತೆ ಹೊಸ ಬದುಕು ನಡೆಸುವ ಆಸೆಯನ್ನ ವ್ಯಕ್ತಪಡಿಸ್ತಾಳೆ. ಆದ್ರೆ ವಿಶ್ವಾಮಿತ್ರ ಅವಳ ಮಾತಿಗೆ ಒಪ್ಪಲ್ಲ. ನಾನೊಲ್ಲೆ ಸಂಸಾರವನ್ನು ನೂಕುವ ಬವಣೆ ಬಲುಘನವು ಅಂತ ಹೇಳ್ಬಿಡ್ತಾನೆ. ಮೇನಕೆ ಪರಿಪರಿಯಾಗಿ ಕೇಳ್ಕೊಂಡ್ರು ಅವನು ಒಪ್ಪೋದಿಲ್ಲ. ಇಬ್ಬರಿಗೂ ಜನಿಸಿದ ಮಗುವನ್ನು ಬೆಳೆಸುವ ಕರ್ತವ್ಯ ಇಬ್ಬರದು ಅಲ್ವಾ ಅಂತ ಅವಳು ಕೇಳಿದ್ರು ಅವನು ತಿರಸ್ಕರಿಸ್ಬಿಡ್ತಾನೆ. ಆಗ ಮೇನಕೆ ಹೇಳ್ತಾಳೆ, ಈ ಶಿಶುವು ಹೆಣ್ಣಲ್ಲದಿದ್ದರೆ ಪೋಷಿಸುತ್ತಾ ಜತೆಗಿರಿಸಿ ಮೀನಾವೇಶವೆಣಿಸುತ್ತಿದ್ದೆಯೇ, ನೀವು ವಿಶ್ವಬಂಧುಗಳೇ ಅಂತ ತೆಗಳ್ತಾಳೆ. ಆದ್ರೂ ವಿಶ್ವಾಮಿತ್ರ ನಿಲ್ಲುವುದಿಲ್ಲ. ಹೊರಟು ಬಿಟ್ಟನು ಮುನಿಯು ಮೇನಕೆ ಕರೆದಿನಿತೂ ಕೇಳದಂತೆಯೇ ಬರಿಯ ಕಾಲಲ್ಲಿ ನಡೆದ ದಾಟಿದ ನದಿಯ ಸರಸರನೆ. ಅವನು ಆ ಕಡೆ ಹೊರಟೋದಾಗ ಮೇನಕೆ ಅಸಹಾಯಕಳಾಗಿ ಶಕುಂತಲೆ ವೇಶ್ಯೆಯ ಮಗಳು ಅಂತ ಹೆಸರು ಬಂದ್ಬಿಡ್ತಲ್ಲ ಅಂತ ಕೊರಗ್ತಾಳೆ. ಮಗುವನ್ನು ಕಣ್ವನ ಬಗ್ಗೆ ತಿಳಿದಿದ್ದ ಮೇನಕೆ ಅವನ ಕಣ್ಣಿಗೆ ಬೀಳುವಂತೆ ಮಾಡ್ತಾಳೆ. ಕಣ್ವ ಅವಳನ್ನು ಅಷ್ಟೇ ಪ್ರೀತಿಯಿಂದ ಮಗಳಂತೆ ಬೆಳೆಸ್ತಾನೆ. ಅವಳಂತೆ ಇನ್ನೊಂದು ಜೀವ ಅಡವಿಯಲ್ಲಿ ಬೆಳೆಯಬಾರದು ಅಂತ ನಿರ್ಧರಿಸಿದ ಶಕುಂತಲೆ ತನಗೆ ಹುಟ್ಟುವ ಮಗನಿಗೆ ಪಟ್ಟ ಕಟ್ಟಲು ದುಷ್ಯಂತನನ್ನ ಕೇಳ್ಕೊಳ್ತಾಳೆ. ಆಗ ಅವಳ ಇಷ್ಟದಂತೆ ಅಲ್ಲೇ ಇದ್ದ ರಾಜಪುರೋಹಿತರನ್ನ ಕರೆಸಿ ದುಷ್ಯಂತ ಅವಳನ್ನ ಶಾಸ್ತ್ರೋಕ್ತವಾಗಿ ವಿವಾಹ ಆಗ್ತಾನೆ. ಅವಳ ಜೊತೆ ಮದುವೆ ಆಗಿ ಅವರಿಬ್ಬರ ಮಿಲನದ ನಂತರ ನಿನ್ನನ್ನ ಅರಮನೆಯ ಸಕಲ ಮರ್ಯಾದೆಗಳೊಂದಿಗೆ ಕರೆದೊಯ್ತೀನಿ ಅಂತ ಅವಳಿಗೆ ಅವನು ಮಾತು ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಆದ್ರೆ ಮರಳಿದ ಮೇಲೆ ಶಕುಂತಲೆಯ ವಿಷಯವನ್ನ ಮರೆತೇ ಬಿಡ್ತಾನೆ. ಕಣ್ವ ಋಷಿ ಮರಳಿ ಬಂದ ಮೇಲೆ ಶಕುಂತಲೆಯ ನಡವಳಿಕೆಯನ್ನ ಅವ್ರು ಗಮನಿಸ್ತಾರೆ. ಏನಾಯ್ತು ಅಂತ ಕೇಳ್ತಾರೆ. ಆಗ ಶಕುಂತಲೆ, ಜನಕ, ನಮ್ಮಯ ರಾಜ ನಿಲಿಲನ ತನಯ ಆ ದುಷ್ಯಂತನು ಬಂದನು, ವನಕ್ಕೆ ದೈವದ ಅನುಗ್ರಹದ ಹಾಗಿಂದು ಚೆಲುವನಿಗೆ ಮನವ ಕೊಟ್ಟೆನು, ವರಿಸಿದೆನು, ಪತಿ ಅನಿಸಿದವನನ್ನು ಶಪಿಸದಿರು ಅಂತ ಕೇಳ್ಕೊತಾಳೆ. ಆಗ ಕಣ್ವನು ನೀನು ತಪ್ಪು ಮಾಡಿಲ್ಲ ಅಂತ ಸಮಾಧಾನ ಮಾಡ್ತಾನೆ.
ಇಂದಿನ ಸಂಚಿಕೆಯಲ್ಲಿ ಶಕುಂತಲೆ ಮತ್ತು ದುಷ್ಯಂತನ ಪ್ರೀತಿಯನ್ನು ಮತ್ತು ಅವರ ವಿವಾಹದ ಕಥೆಯನ್ನು, ಮೇನಕೆಯ ವೃತ್ತಾಂತನ ನೋಡಿದ್ವಿ. ನಾಳಿನ ಸಂಚಿಕೆಯಲ್ಲಿ ನೀವು ಶಕುಂತಲೆ ಪಟ್ಟ ನೋವು ಮತ್ತು ವ್ಯಥೆಯ ಕಥೆಯನ್ನು ನೋಡ್ತೀರಾ. ಇದುವರೆಗೂ ನಾವು ಮಾಡಿರೋ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.